Welcome back to my YouTube channel friends. ನಾನಿವತ್ತು ನಿಮಗೆ ರೆಡಿ ಬ್ಲೌಸ್ ಪೀಸ್ಗಳನ್ನು ತೋರಿಸ್ತಾ ಹೋಗ್ತೀನಿ. Meeshoದ ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ, ಕ್ಲಾತ್ ವೈಸ್ ತುಂಬ ಚೆನ್ನಾಗಿದೆ. ಏನಕ್ಕೆ ಅಂತಂದರೆ ನಾನು ರೆಡಿ ಬ್ಲೌಸ್ನ ಹಾಕಿದಾಗ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, ಸೈಜ್ ಹೇಗೆ ನೋಡೋದು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ. ಸೊ ರೆಡಿ ಬ್ಲೌಸ್ ಪೀಸ್ ಸಿಕ್ಬಿಡ್ತು ಅಂದರೆ ನಿಮ್ಮ ಅಳತೆಯ ಬ್ಲೌಸನ್ನು ಕೊಟ್ಟು ಆರಾಮಾಗಿ ಸ್ಟಿಚ್ ಮಾಡಿಸ್ಕೋಬೋದು, ಕಂಫರ್ಟೇಬಲ್ ಆಗಿ ಕೂರುತ್ತೆ ಅಲ್ವಾ. ಸೊ ಹಾಗಾಗಿ ಪೀಸ್ಗಳನ್ನೇ ತೋರಿಸ್ತಾ ಇದ್ದೀನಿ. ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಆರಿ ವರ್ಕ್ ಇದೆ, ರೀಸನೇಬಲ್ ಪ್ರೈಸಲ್ಲಿ. ನೀವು ಹೊರಗಡೆನೂ ಇಷ್ಟಕ್ಕೊಂದು ಕಾಸ್ಟ್ಲಿ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಕ್ಲಾತ್ ವೈಸಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕೆಲವೊಂದನ್ನ ನೋಡಿ ಆರಿಸಿ ತಗೋಬೇಕು. ಹಾಗಾಗಿ ನಿಮಗೆ ತುಂಬ ಚೆನ್ನಾಗಿರುವಂಥ ಕ್ಲಾತ್ಸನ್ನು ವಿಡಿಯೋ ಮುಖಾಂತರ ಕಡಿಮೆ ಪ್ರೈಸಲ್ಲಿ ಇರುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಒಂದ್ಸರಿ ತರಿಸ್ಕೊಳ್ಳಿ, ಹೊಲಿಸ್ಕೊಳ್ಳಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ತಗೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಪೇಜ್ ಫಾಲೋ ಮಾಡ್ಕೊಳ್ಳಿ, ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಫೇಸ್ಬುಕ್ಕಲ್ಲಿ ಹೇಳಿ ಹೇಳಿ ಫಾಲೋನೇ ಬಂದ್ಬಿಡುತ್ತೆ. ಎನಿಹಾವ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಣ, ಬ್ಲೌಸ್ ಪೀಸ್ನ ತೋರಿಸ್ತಾ ಹೋಗ್ತೀನಿ.
ಸೊ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರ ಮೊದಲನೇ ಬ್ಲೌಸ್ ಪೀಸೇ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಇದರಲ್ಲಿ ಬಹಳಷ್ಟು ಕಲರ್ಸ್ ಇದೆ. ಸೊ ಹಿಂದೆಲ್ಲ ಎಂಬ್ರಾಯ್ಡಿಂಗ್ ಕೊಟ್ಟಿದ್ದಾರೆ. ಕಂಪ್ಲೀಟ್ ಬ್ಲೌಸ್ ನಿಮಗೆ ಎಂಬ್ರಾಯ್ಡಿಂಗಲ್ಲೇ ಸಿಗುತ್ತೆ. ನೀವು ಹಿಂದ್ಗಡೆ ನೋಡಿದರೆ ಸ್ವಲ್ಪ ಕೂಡ ಸ್ಟಿಚ್ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಂಪ್ಲೀಟ್ ಬ್ಲೌಸೇ ನಿಮಗೆ ಎಂಬ್ರಾಯ್ಡಿಂಗಲ್ಲಿ ಬರುತ್ತೆ. ಇದು ಸ್ಲೀವ್ಸು, ಹಿಂದ್ಗಡೆ ಬ್ಯಾಕ್ ನೋಡಿ, ನಾನು ಹಿಂದೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತಂದು. ಒಂದು ಥ್ರೆಡ್ ಸಹಿತ ಬಂದಿಲ್ಲ, ಅಷ್ಟು ನೀಟ್ನೆಸ್ ಆಗಿದೆ. ಇನ್ನು ಕ್ಲಾತ್ ಹೇಳಬೇಕು ಅಂತಂದರೆ ಕಾಟನ್ ಸಿಲ್ಕ್ ಕ್ಲಾತ್ ತುಂಬ ಚೆನ್ನಾಗಿದೆ. ಜಸ್ಟ್ ಟೂ ಫಾರ್ಟಿ ರುಪೀಸ್ ನಿಮಗೆ ಬೀಳುತ್ತೆ. ಕಲರ್ ಸಿಕ್ಕಾಪಟ್ಟೆ ಅವೈಲೇಬಲ್ ಇದೆ, ನಿಮ್ಗೆ ಯಾವ್ದು ಬೇಕೋ ಅದು ತೊಗೊಳ್ಳಿ. ಬಟ್ ನನಗೆ ನೆಕ್ ಏನಿದೆ ಅಲ್ವಾ, ಈ ಥರ ನಮಗೆ ಸರ್ಕಲಲ್ಲಿ ಬರಲ್ಲ, ಸೊ ರೌಂಡಲ್ಲಿ ಇಡಿಸ್ಕೋಬೋದು ನೀವು ಬೇಕಾದರೆ, ಓಕೆನಾ. ಸೊ ಇನ್ನು ನೆಕ್ಸ್ಟ್ ಒಂದು ತೋರಿಸ್ತಾ ಇದ್ದೀನಿ. ಇದು ಬ್ಲೂ ಕಲರ್ನಲ್ಲಿ ತರಿಸಿದ್ದು, ಟೂ ಫಾರ್ಟಿ ರುಪೀಸು. ಇದು ಎಂಬ್ರಾಯ್ಡಿಂಗ್ ವರ್ಕೇನೆ, ಒಂಥರ ಸ್ಲೀವ್ಸಿಗೆ ಬರುತ್ತೆ ಆ್ಯಂಡ್ ಕಾಲರ್ಗೆ. ಓಕೆ, ನಿಮಗೆ ನೆಕ್ ಅಂತೂ ತುಂಬ ಚೆನ್ನಾಗಿ ಕೂರುತ್ತೆ, ಯಾಕಂದರೆ ರೌಂಡ್ ಶೇಪಲ್ಲೇ ಮಾಡಿರೋದ್ರಿಂದ ಅವರು ನೀವು ಬ್ಲೌಸನ್ನು ಹೊಲ್ಸಿದ ಮೇಲೆ, ಅಂದರೆ ಈ ಥರ ವರ್ಕ್ ಮಾಡಿಸಿ ಬ್ಲೌಸ್ ಹೊಲ್ಸಿದಿರೇನೋ ಅನ್ನೋ ಲುಕ್ಕಲ್ಲಿ ಸಿಗುತ್ತೆ ನಿಮಗೆ. ಎರಡು ಪೀಸ್ ಕೊಟ್ಟಿದ್ರು ಇದ್ರು ಕಟ್ ಮಾಡಿಬಿಟ್ಟು. ಸೊ ಎರಡೂ ಸೈಡಲ್ಲೂ, ಅಂದರೆ ನಮಗೆ ಒಂದು ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡಕ್ಕೂ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಥರ್ಡ್ ಒನ್ ಬಂದುಬಿಟ್ಟು ಬ್ಲ್ಯಾಕ್, ಇದು ಡಾರ್ಕ್ ಬ್ಲೂ ಆ್ಯಂಡ್ ಪ್ಯಾರೆಟ್ ಗ್ರೀನಲ್ಲಿ ಬೇಕಾಗಿದ್ದಿದ್ದು. ಇದು ಡಾರ್ಕ್ ಗ್ರೀನ್ ಇದೆ, ಸಿಕ್ಕಾಪಟ್ಟೆ ಡಾರ್ಕ್ ಗ್ರೀನು. ಸ್ವಲ್ಪ ಶೇಡ್ ಹೇಗೆ ಅನ್ನಿಸ್ತಿದೆ ಅಂದರೆ ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಕಾಣಿಸ್ತಿರ್ಬೋದೇನೋ ಮೋಸ್ಟ್ಲಿ, ಬಟ್ ಡಾರ್ಕ್ ಗ್ರೀನು, ಪಚ್ಚ ಹಸಿರು ಅಂತ ಹೇಳ್ತಾರಲ್ಲ ಅದು. ಸ್ಲೀವ್ಸ್ ನೋಡಿ ಈ ಥರ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಇದು ಅಷ್ಟೇ, ಎಲ್ಲ ಎಂಬ್ರಾಯ್ಡಿಂಗ್ ವರ್ಕು ಅಷ್ಟೇ, ಒಳಗಡೆಯಿಂದ ನೋಡಿದರೆ ಸ್ವಲ್ಪನೂ ನೋಡಲಿಕ್ಕೆ ಅಸಹ್ಯ ಅಂತ ಅನಿಸೋದಿಲ್ಲ, ಅಷ್ಟು ನೀಟ್ನೆಸ್ ವರ್ಕ್ ಇದೆ. ಸೊ ಇದು ಒಂದು ಹೆವಿ ಬ್ಲೌಸ್ ಇದೆ, ಸೆವೆನ್ ಹಂಡ್ರೆಡ್ ರುಪೀಸು. ಈ ವರ್ಕು ರೀಸೆಂಟಾಗಿ ಸೀರಿಯಲ್ನಲ್ಲಿ ಹಾಕಿದ್ರು. ನೀವು ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಕಲರ್ ಅವೈಲೇಬಲ್ ಇದೆ. ಇದು ಪರ್ಲು, ಮಧ್ಯದಲ್ಲಿ ಸ್ಟೋನ್ ಹಾಕಿದ್ದಾರೆ. ಇನ್ನು ಬೀಡ್ಸ್ಗಳು ಇವೆಲ್ಲ ಏನು ಯೆಲ್ಲೋ ಕಲರ್ ಇದೆಲ್ಲ ಅದು ಬೀಡ್ಸು. ಇದು ಪರ್ಲು, ಮುತ್ತನ್ನು ಜೋಡಿಸಿರೋದು, ಓಕೆನಾ. ಸ್ಮಾಲ್ ಸ್ಮಾಲ್ ಮುತ್ತುಗಳನ್ನು ಹಾಕಿದ್ದಾರೆ, ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ, ಆರಿ ವರ್ಕು. ಮತ್ತು ವರ್ಕಲ್ಲಿ ಥ್ರೆಡ್ಡಿಂಗ್ ವರ್ಕು ಕೂಡ ಇದೆ ಇದರಲ್ಲಿ, ನೋಡ್ತಾ ಇರ್ಬೋದು. ಮಿಡಲೆಲ್ಲ ಥ್ರೆಡ್ ಮಾಡಿದ್ದಾನೆ ಯೆಲ್ಲೋ ಕಲರು, ನಂತರ ಅದಕ್ಕೆ ಬೀಡ್ಸ್ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸಿಲ್ಕ್ ಕಾಟನ್ ಕ್ಲಾತ್ ಟ್ರೈ ಮಾಡಿ, ಖಂಡಿತವಾಗ್ಲೂ ಲೈಕ್ ಆಗುತ್ತೆ. ಇನ್ನು ಲಾಸ್ಟ್ ಒನ್ ಬಂದುಬಿಟ್ರೆ ಸೊ ಇದು ಪಿಕಾಕ್ ಡಿಸೈನ್ದು. ಸ್ಲೀವ್ಸಿಗೆ ಎರಡೂ ಸೈಡು ಕೂಡ ನಿಮಗೆ ಪಿಕಾಕ್ ಡಿಸೈನ್ ಬರುತ್ತೆ. ಎಲ್ಲ ಕ್ಲಾತ್ಗಳು ಒಂದೇ ಥರನೇ ಇದೆ, ಅಂದರೆ ಸ್ವಲ್ಪ ನೀವು ಜಾಸ್ತಿ ರೇಟ್ ಕೊಟ್ಟಾಗ ಕ್ಲಾತ್ ಚೆನ್ನಾಗಿರುತ್ತೆ ಅಷ್ಟೇ. ಬಟ್ ನಾನು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರೋದೇ ತೋರಿಸ್ತಾ ಇರೋದು ನಿಮಗೆ. ಒಂದು ಸರಿ ತೊಗೊಳ್ಳಿ. ಆ್ಯಂಡ್ ಹೊಲಿಸ್ದಾಗ ಏನನ್ಸುತ್ತೆ ಅಂದರೆ ನಾವೇ ತೊಗೊಳ್ ಹೊಲಿಸಿದ್ದೇವೇನೋ ದುಡ್ಡು ಕೊಟ್ಟು ಅನ್ನೋ ಥರ. ನೋಡಿ, ಇದು ಈ ಕಡೆ ಫ್ರಂಟ್ ಸೈಡಿಗೆ ಕೊಟ್ಟಿದ್ದಾನೆ ನೆಕ್ಕು. ಆಲ್ಮೋಸ್ಟ್ ನಿಮ್ಗೆ ಹತ್ತು ಹತ್ತುವರೆ ಅಂತೂ ನಿಮಗೆ ಸಿಗುತ್ತೆ ಕಣ್ರಿ. ಬ್ಯಾಕ್ ಸೈಡಲ್ಲಿ ಡೀಪ್ ಬಂದುಬಿಟ್ಟು ಆರಾಮಾಗೆ ಇಟ್ಕೋಬೋದು. ಕಡಿಮೆ ಬೇಕಂದ್ರೆ ಕಡಿಮೆ ಮಾಡ್ಕೊಳ್ರಿ, ಇಲ್ಲ ಇದೇ ಸೈಜಲ್ಲೇ ಬೇಕಂದ್ರೂ ಕೂಡ ಮಾಡ್ಕೋಬೋದು ನೀವು. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ, ಇಷ್ಟ ಆಗ್ಬೋದು ನಿಮಗಂತೂ. ನಿಮ್ಗೆ ಅಳತೆ ಕೊಟ್ಟು ಬ್ಲೌಸನ್ನು ಹೊಲಿಸ್ಕೊಳ್ಳಿ, ಇಷ್ಟ ಆಗುತ್ತೆ. ಆ್ಯಂಡ್ ಇದರೆಲ್ಲದರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದು ಸರಿ ಚೆಕ್ ಮಾಡಿ.